Horatada amrutha ಈ ವಾರದ ಸಂಚಿಕೆ. ಬೇಲೆಕೇರೆ ಅದಿರು ನಾಪತ್ತೆ ಪ್ರಕರಣ, ಸೈಲ್ ಜೈಲಿಗೆ. ಮಂಗಳೂರು ಸಿಸಿಬಿ ಪೊಲೀಸರ ಕಾರ್ಯಾಚರಣೆ. ಕೊನೆಗೂ ಸಿಕ್ಕಿಬಿದ್ದ ಕೃಷ್ಣ ಶೆಟ್ಟಿ ಚೇಲ ಉದಯ ಶೆಟ್ಟಿ. ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ರೆಡ್ಡಿ ಅವರ ಗಮನಕ್ಕೆ. ಭೂಗತ ಜಗತ್ತಿನ ಹಿಡಿತಕ್ಕಾಗಿ ಮೇಲಾಟ. ಕಾಂಗ್ರೆಸ್ನಲ್ಲೇ ಫ್ಯಾಮಿಲಿ ಪಾಲಿಟಿಕ್ಸ್ ಜೋರು. ಕೈಗೆ ಧರ್ಮ ಸಂಕಟ. ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಪಟ್ಟ. ಜನರ ತೆರಿಗೆ ಖರ್ಚು ಮಾಡಲು ಸಿದ್ದರಾಮಯ್ಯನವರೇ ಬೇಕಾ? ಲೋಕಲ್ ಬಾಡಿ ಚುನಾವಣೆಗೆ ಗ್ರಹಣ. ಹೈಕೋರ್ಟ್ ಛೀಮಾರಿ, ಕೇಳೋರಿಲ್ಲ ಜನರ ಗೋಳು. ಬಿಬಿಎಂಪಿ ಅವ್ಯವಹಾರ ಆಯೋಗದ ವರದಿ ತುಕ್ಕು ಹಿಡಿಯಬಾರದು. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಅಡ್ಡ ಮತದಾನ. ಒಡೆದ ಮನೆಯಲ್ಲಿ ಹಿಂದುತ್ವಕ್ಕೆ ಒಡೆಯನಾರು? ಮಾದರಿಯಾದ ಖಾದರ್ ನಡೆ. ಸ್ಪೀಕರ್ ವರ್ಸಸ್ ಸಭಾಪತಿ ಪತ್ರ ಸಮರ. ಇನ್ನು ಮುಂದೆ ಸ್ಥಳೀಯ ಚುನಾವಣಾ ಮತಪತ್ರದಲ್ಲಿ ಇದು ಸಾಧ್ಯವೇ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬದಲಾವಣೆ ಗಾಳಿ. ಜಾತಿ ಬಂಧವಿಲ್ಲ, ಸೇವೆಯೇ ಎಲ್ಲ. ಕಲ್ಲಡ್ಕದಲ್ಲೊಂದು ಸ್ಫೂರ್ತಿದಾಯಕ ಕತೆ. ಕೊನೆಗೂ ಸಿಕ್ಕಿಬಿದ್ದ ಕೃಷ್ಣ ಶೆಟ್ಟಿ ಚೇಲ ಉದಯ. ಪುತ್ತೂರಿನ ಹೆಸರಾಂತ ಮೆಕ್ಯಾನಿಕ್ ತೆಂಕಿಲ ಗೊಂಡಗೆಯ ಜಯರಾಮ್ ನಾಯ್ಕ್ ನಿಧನಕ್ಕೆ ಸಂತಾಪ. ಆಧುನಿಕ ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಪರಿವರ್ತನೆಯ ಚಿತ್ರಣ. ನನ್ನ ಅಂತರಾಳಕ್ಕೆ ನೀನಿಳಿದು ನಾನು ನಿನ್ನಂತರಾಳವ ಹೊಕ್ಕು. ಯಾವುದೇ ಲಕ್ಷಣಗಳು ಕಂಡುಬರದೆಯೇ ಜೀವಕ್ಕೆ ಅಪಾಯ ತರುತ್ತೆ ಈ ರೋಗಗಳು. ವೀಕ್ಷಕರಿಗೆ ಚಮಕ್ ಕೊಟ್ಟ ಬಿಬಿಕೆ 12ರ ಪ್ರೋಮೋ. ಸ್ಯಾಂಡಲ್ವುಡ್ಗೆ ಅಮೂಲ್ಯ ಕಮ್ಬ್ಯಾಕ್. ಶೀಘ್ರದಲ್ಲಿ ತೆರೆಗೆ ಬರಲಿದ್ದೇವೆ ಕೇಳಿ. ಅದೊಂದು ಹಾಡಿನಿಂದ ದಿಢೀರ್ ಫೇಮಸ್ ಆದ ಯುವತಿ. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಇಂದೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.